ಮಂಡ್ಯವನ್ನೇ ನುಂಗಿ ಕಾವೇರಿ ನೀರನ್ನ ಕುಡಿತಾ ಇದ್ದಾನೆ ಹರ್ಷ. ಅದಕ್ಕೆ ಲಾಸ್ಟ್ ಇಯರ್ ಕಾವೇರಿ ನೀರ್ ಸಹ ಬತ್ತೋಗಿದೆ ಇವನ ಭ್ರಷ್ಟಾಚಾರದಿಂದ. Executive engineer H R Harsha ಅಕ್ರಮ ಒಂದಾ ಎರಡಾ ಗುರು, ಅಬ್ಬಬ್ಬಬ್ಬ. ಕೆಟಿಪಿಪಿ ಎರಡು ಸಾವಿರ ನಿಯಮ ಉಲ್ಲಂಘಿಸಿ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾನೆ ಇದೇ Harsha. Manual and e procurement tender ನಲ್ಲಿ ಗೋಲ್ಮಾಲ್ ಮಾಡ್ತಾನೆ ಕಣ್ರಿ. ಎರಡು, ಮೂರು, ಆರು, ಏಳು ಮತ್ತು ಹತ್ತು ದಿನದ ಒಳಗೆ ಟೆಂಡರ್ಗೆ ಸಮಯವನ್ನ ನೀಡ್ತಾನೆ. ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಕೊಟ್ಟಿಲ್ಲ ಅಂದ್ರೆ ಟೆಂಡರ್ ಕತೆ ಡಮರ್. ಕಡಿಮೆ ಅವಧಿಗೆ ಟೆಂಡರ್ ಆಹ್ವಾನಿಸಿ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡ್ತಾನೆ ನೋಡಿ ಇವನು. ಇವನ ಅಕ್ರಮ ಹೇಗಿರ್ಬೇಕು ಅಂತ. ಒಂದು ಲಕ್ಷದಿಂದ ಏನ್ ಹೇಳಿ ಒಂದು ಲಕ್ಷದಿಂದ ಇಪ್ಪತ್ತೈದು ಕೋಟಿವರೆಗೂ ಕೂಡ ತುರ್ತು ಕಾಮಗಾರಿಯ ಅಕ್ರಮವನ್ನ ಮಾಡ್ತಾನೆ ಇದೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹರ್ಷ. ಹಲವು ಕಾಮಗಾರಿಗಳಿಗೆ ಅನುದಾನ ಇಲ್ಲದೆ ಕೋಟಿಗಟ್ಟಲೆ ಟೆಂಡರ್ ಅನ್ನ ಮಾಡ್ತಾನೆ. ಸುಳ್ಳು ದಾಖಲೆಗಳನ್ನ ಸಲ್ಲಿಸಿ ಕೋಟಿ ಕೋಟಿ ಬಿಲ್ಲನ್ನ ಪಡೆದ ಈ ಹರ್ಷ ಐದರಿಂದ ಇಪ್ಪತ್ತು ದಿನದೊಳಗೆ ಕಾಮಗಾರಿ ಮುಗಿಸಿ ಕೋಟಿ ಕೋಟಿ ಬಿಲ್ ಅನ್ನ ಅಕ್ರಮವಾಗಿ ಮಾಡ್ತಾನೆ. ಇದೀಗ ಇವನ ಅಕ್ರಮ, ಇವನ ಭ್ರಷ್ಟಾಚಾರ ಪ್ರಧಾನಿವರೆಗೂ ಕೂಡ ತಲುಪಿದೆ. ದೇಶದ ಪ್ರಧಾನಿ ಕಚೇರಿಗೂ ತಲುಪಿದ್ದ ಹರ್ಷನ ಕರ್ಮಕಾಂಡ. ಎರಡು ಸಾವಿರ ಕೋಟಿಗೂ ಹೆಚ್ಚಿನ ಅಕ್ರಮದ ತನಿಖೆಗೆ ದೂರನ್ನ ಕೊಟ್ಟಿದ್ದಾರೆ ಮಂಡ್ಯ ಗುತ್ತಿಗೆದಾರ ಎನ್ ಚಂದ್ರು. ಚಂದ್ರು ದೂರು ಸ್ವೀಕರಿಸಿ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ. ತನಿಖೆ ಮೇಲೆ ಖುದ್ದು ನಿಗಾವನ್ನ ಇಟ್ಟಿದ್ದಾರೆ ಪ್ರಧಾನಮಂತ್ರಿಗಳ ಕಚೇರಿಯಿಂದ. ಪ್ರಧಾನಮಂತ್ರಿಗಳ ಕಚೇರಿಯಲ್ಲ, ಪ್ರಧಾನಮಂತ್ರಿಗಳೇ ಖುದ್ದು ನಿಗಾವನ್ನ ವಹಿಸ್ತಾ ಇದ್ದಾರೆ ಇವನ ಮೇಲೆ, ಇವನ ಭ್ರಷ್ಟಾಚಾರದ ಮೇಲೆ. ತನಿಖೆ ಅಪ್ಡೇಟ್ ಅನ್ನ ಪೋರ್ಟಲ್ಗೆ ಅಪ್ಲೋಡ್ ಮಾಡುವಂತೆ ಮೋದಿ ಕಡೆಯಿಂದ ಸೂಚನೆ ಸಹ ಸಿಕ್ಕಿದೆ. ಸಚಿವ ಚಲುವರಾಯ ಸ್ವಾಮಿಯವರೇ, ಇನ್ನು ನಿಮ್ಗೆ ಯಾಕೆ ಇಷ್ಟೊಂದು ಪ್ರೀತಿ ಅಂತ ಇವನ ಮೇಲೆ? ನಿಮ್ಮ ಕೃಪೆಯಿಂದಲೇ ಹರ್ಷ ಸೇಫ್ ಆಗಿರೋದು ಅಂತ ಜನ ಎಲ್ಲ ಮಾತಾಡ್ತೀಯಾರಪ್ಪ. ಯಾಕೆ ಅಷ್ಟೊಂದು ಲವ್ ನಿಮ್ಗೆ ಅವ್ರ ಮೇಲೆ? ಆಲ್ರೆಡಿ ಎಫ್ I R ಆಗಿದೆ, ಮೋದಿ ನೋಡ್ತಾ ಇದ್ದಾರೆ, ಅರೆಸ್ಟ್ ಮಾಡಿ ಹರ್ಷನ. ಲೋಕೋಪಯೋಗಿ ಸಚಿವರೇ, ನಿಮ್ಮ ಪ್ರಾಮಾಣಿಕತೆಗೆ ಇವರು ಡೆಫಿನೆಟ್ ಆಗಿ ಕಪ್ಪು ಮಸಿಯನ್ನ ಬಳ್ತಾ ಇದ್ದಾರೆ. ಏನೋ ಸತೀಶ್ ಜಾರಕಿಹೊಳಿ ಅವರೇ, ನಿಮ್ಗೆ ಹೇಳೋದೇ ಬೇಡ, ಹರ್ಷ ವಿರುದ್ಧ ಕಠಿಣ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಿಮಗೂ ಸಹ ಭ್ರಷ್ಟಾಚಾರವನ್ನ ಮಾಡ್ತಾರೆ. ಪರಮ ಭ್ರಷ್ಟ ಹರ್ಷ ಅರೆಸ್ಟ್ ಆಗುವವರೆಗೂ ಕೂಡ ನಾವು ಬಿಡಲ್ಲ. ಬಿಟಿವಿಲಿ ನಿರಂತರವಾಗಿ ಹೋರಾಟವನ್ನ ಮಾಡ್ತಾರೆ. ಮಂಡ್ಯದಿಂದ ಓಡಿಸಿ, ಅರೆಸ್ಟ್ ಮಾಡಿ, ಬಿಡೋಣ ಅವಾಗ.